ಪುರಾಣದಲ್ಲಿ ಒಂದು ಮಾತಿದೆ, ಮಹಾಭಾರತದಲ್ಲಿ ಭೀಷ್ಮರು ಹೇಳ್ತಾರೆ, ಸರ್ವೇ ದೇವ ಮರ್ತ್ಯಸನ್ನ ವಿಶಿಷ್ಟಾ ಸರ್ವೇ ಮರ್ತ್ಯ ದೇವಸನ್ನ ವಿಶಿಷ್ಟಾ. ಏನು ಹೀಗಂದ್ರೆ ಅರ್ಥ ಅಂದರೆ, ಸ್ವರ್ಗವಾಸಿಯಾದಂಥ ಅನೇಕ ದೇವತೆಗಳು, ಸ್ವರ್ಗದಲ್ಲಿರುವಂಥ ಅನೇಕ ದೇವತೆಗಳು ತಮ್ಮ ಪುಣ್ಯ ಕರಗೋದ್ಮೇಲೆ ಮರ್ತ್ಯಲೋಕದಲ್ಲಿ ಜನಿಸ್ತಾರೆ. ಭೂಮಿಯಲ್ಲಿ ಪುಣ್ಯ ಕರಗೋದ್ಮೇಲೆ ಈ ಭೂಮಿಯಲ್ಲೇ ಹುಟ್ಟಬೇಕು. ಆದರೆ ಈ ಭೂಮಿಯಲ್ಲಿ ಯಾರ್ಯಾರು ಸಾಧನೆ ಮಾಡ್ತಾರೆ, ಇಂಥ ಒಳ್ಳೆ ಕುಂಭಮೇಳದ ಸ್ನಾನ ಮಾಡ್ತಾರೆ, ತೀರ್ಥಕ್ಷೇತ್ರ ಪರ್ಯಟನೆ ಮಾಡ್ತಾರೆ, ಧರ್ಮ ಕಾರ್ಯ ಮಾಡ್ತಾರೆ, ವ್ರತ ಉಪವಾಸಗಳು ಮಾಡ್ತಾರೆ, ತಾವು ಧರ್ಮ ದೀಕ್ಷೆಯಲ್ಲಿ ಬದುಕ್ತಾರೆ, ಅವರೆಲ್ಲ ಮರ್ತ್ಯಸಂಜ್ಞ ವಿಶಿಷ್ಟಾಹ ದೇವಸಂಜ್ಞ ವಿಶಿಷ್ಟಾಹ, ಅವರೆಲ್ಲ ಪುಣ್ಯಲೋಕಕ್ಕೆ ಹೋಗ್ತಾರಪ್ಪ. ಇದೊಂಥರ ಪ್ರೋಸೆಸ್ ಇದ್ದ ಹಾಗೆ ಭೀಷ್ಮರು ಹೇಳ್ತಾರೆ ಅದನ್ನು. ಸರ್ವೇ ದೇವ ಮರ್ತ್ಯಸಂಜ್ಞ ವಿಶಿಷ್ಟಾಹ ಸರ್ವೇ ಮರ್ತ್ಯ ದೇವಸಂಜ್ಞ ವಿಶಿಷ್ಟಾಹ. ಪುಣ್ಯ ಮಾಡಿದಂಥವರು, ಪುಣ್ಯ ಸಂಗ್ರಹ ಮಾಡಿಕೊಂಡವರು ದೇವಲೋಕಕ್ಕೆ ಹೊಟ್ಟೋಗ್ತಾರೆ. ದೇವಲೋಕದಲ್ಲಿದ್ದು ಪುಣ್ಯವನ್ನು ಯಾರು ಕರಗಿಸ್ಕೊಂಡಿರ್ತಾರೆ ಅವರು ಮರ್ತ್ಯಲೋಕಕ್ಕೆ ಬರ್ತಾರಪ್ಪ. ಇದು ಪ್ರಕೃತಿಯ ಒಂದು ವೈಶಿಷ್ಟ್ಯ ಅಂತ. ಇಲ್ಲಿ ನೋಡಿ, ನಾವು ಅನೇಕ ಅಖಾಡಗಳನ್ನ ನೋಡ್ತೀವಿ. ಈ ನಾಗಾ ಸಾಧುಗಳಿಗೆ ಈ ಕುಂಭಮೇಳಕ್ಕೆ ಬರಬೇಕಾದ್ರೆ ಯಾರು ಸೂಚನೆ ಕೊಡ್ತಾರೆ ಅಂದರೆ ಅವರು ಧ್ಯಾನದಲ್ಲೇ ಸಿಗುತ್ತೆ ಅಂತ ಹೇಳ್ತಾರೆ. ಹೆಚ್ಚಿನ ಮನುಷ್ಯ ತುಂಬ ಅಖಾಡಗಳಿದೆ. ಅಖಾಡಗಳು ಅಂದರೆ ಒಂದು ಟೀಮ್ ಇದ್ದ ಹಾಗೆ. ನಮ್ಮಲ್ಲಿ ಸರ್ವೇ ಸಾಮಾನ್ಯ ಕನ್ನಡದಲ್ಲಿ ಒಂದು ಮಾತಿದೆ, ಏನಪ್ಪ ಯಾವ ಅಖಾಡದಲ್ಲಿ ಬೆಳೆದವರು ಇವರು ಅಂತ. ಇಂಥ ಅಖಾಡದಲ್ಲಿ ಅಂದರೆ ಆ ಗುರುಗಳಲ್ಲಿ ಬೆಳೆದವರು ಅಂತ ಸರ್ವೇ ಸಾಮಾನ್ಯವಾಗಿ ಮಾತಾಡ್ತಾರೆ. ಹಾಗೆ ಅನೇಕ ಅಖಾಡಗಳಿದೆ. ಅಖಾಡ ಅಂದರೆ ಅಖಾಡದಲ್ಲಿ ಅಖಾಡದ ಮುಖ್ಯಸ್ಥ ಗುರು ಇರ್ತಾನೆ. ಅವನ ಮುಖಾಂತರ ಇವರಿಗೆ ಯಾವಾಗ ಕುಂಭಮೇಳ ನಡೆಯುತ್ತೆ, ಯಾವ ಗಳಿಗೆಯಲ್ಲಿ ನಡೆಯುತ್ತೆ, ಯಾವತ್ತಾವತ್ತು ಮಂಗಳ ಸ್ನಾನ, ಇದರೆಲ್ಲ ವರ್ಣನೆ ಬರುತ್ತೆ. ಆ ಎಲ್ಲ ವರ್ಣನೆ ಅಂದರೆ ಅದರ ಸಂಕೇತ ಸಿಗುತ್ತೆ. ಯಾಕೆಂದರೆ ಇವರೆಲ್ಲ ಯಾವುದ್ಯಾವುದೋ ಗುಹೆಯಲ್ಲಿರ್ತಾರೆ, ಯಾವುದ್ಯಾವುದೋ ಕಾಡಿನ ಮಧ್ಯೆ ಇರ್ತಾರೆ. ಎಷ್ಟೋ ನಾಗಾ ಸಾಧುಗಳು ಮರದ ಮೇಲೆ ವಾಸ ಮಾಡ್ತಿರ್ತಾರೆ. ಇನ್ನೆಷ್ಟೋ ನಾಗಾ ಸಾಧುಗಳು ಯಾರಿಗೂ ಗೊತ್ತೇ ಇರೋಲ್ಲ, ಭಾಳ ಒಬ್ಬೊಬ್ಬರೇ ಹಾಗೆ ವೈಯಕ್ತಿಕವಾಗಿ ಬದುಕ್ತಿರ್ತಾರೆ. ಲೋನ್ಲಿ ಜೀ ಲೈಫ್ ಅವ್ರದ್ದೆಲ್ಲ. ಆದರೆ ಅವ್ರ ಸಂಕೇತ ಹೇಗೆ ಸಿಗುತ್ತೆ ಅಂದರೆ ಧ್ಯಾನದಿಂದ ಸಿಗುತ್ತೆ ಅಂತ ಹೇಳ್ತಾರೆ. ಮತ್ತು ಇವರೆಲ್ಲ ಅನೇಕರು ಕಾಲಭೈರವನ ಉಪಾಸಕರು, ಒಂದೊಂದು ಶಸ್ತ್ರವನ್ನು ಹಿಡ್ಕೊಂಡಿರ್ತಾರೆ. ಅನೇಕರು ತ್ರಿಶೂಲ ಹಿಡ್ಕೊಂಡಿದ್ದು ನೋಡಿದ್ದೀವಿ, ಈಟಿ ಇಟ್ಕೊಂಡಿದ್ದು ನೋಡಿದ್ವಿ. ಅವ್ರು ಯಾರಿಗೂ ತೊಂದರೆ ಕೊಡುವಂಥವರಲ್ಲ. ಆದರೆ ಧರ್ಮದ ವಿಚಾರ ಬಂದಾಗ ಧರ್ಮಕ್ಕಾಗಿ ತಮ್ಮ ಇಡೀ ಜೀವನವನ್ನೇ, ಪ್ರಾಣವನ್ನೇ ಕೊಡೋಕ್ಕೆ ಸಿದ್ಧವಿರ್ತಾರೆ. ಇದರಲ್ಲಿ ಶೈವ ಪಂಥನೂ ಉಂಟು, ವೈಷ್ಣವ ಪಂಥನೂ ಉಂಟು, ಉದಾಸಿಗಳು ಉಂಟು. ಇದೆಲ್ಲ ಗ್ರೂಪ್ಗಳು, ಉದಾಸಿ ಗ್ರೂಪು, ವೈಷ್ಣವ ಪಂಥ, ಶೈವ ಪಂಥ. ಹೆಣ್ಣುಮಕ್ಕಳು ಅನೇಕ ಜನ ಇದ್ದಾರೆ ತಾಯಂದಿರು, ಆದರೆ ಅವರ ಸಂಖ್ಯೆ ಸ್ವಲ್ಪ ಕಡಿಮೆ.
ತುಂಬ ಘೋರವಾದಂಥ ನಿಷ್ಠೆ, ಕಠಿಣವಾದಂಥ ತಪಸ್ಸು ಇದಕ್ಕೆ ಅಗತ್ಯ. ನಾವೆಲ್ಲ ಸಾಮಾನ್ಯವಾಗಿ ತಿಳ್ಕೊಂಡಂಥ ರೀತಿಯಲ್ಲಲ್ಲ. ಅದಕ್ಕಾಗಿ ಬಹಳ ಸರ್ವಸಂಗ ಪರಿತ್ಯಾಗಿಗಳಾಗಿರಬೇಕು. ಮುಖ್ಯವಾಗಿ ಇವ್ರಿಗೆ ದೀಕ್ಷೆ ಕೊಡುವಾಗ ನಾಗಾ ಸಾಧುಗಳಿಗೆ ಆತ್ಮಶ್ರಾದ್ದ ಮಾಡಿಸ್ಬಿಟ್ಟಿರ್ತಾರೆ. ನಮ್ಮಲ್ಲಿ ಘಟಶ್ರಾದ್ದ ಅಂತ ಹೇಳ್ತೀವಿ. ಹೆಚ್ಚಿನ ಅಂಶ ಈಗ ನಮ್ಮ ಲೌಕಿಕದಲ್ಲಿರುವಂಥ ಎಲ್ಲ ಸನ್ಯಾಸಿಗಳು, ಪೀಠಾಧಿಪತಿಗಳೆಲ್ಲ ಘಟಶ್ರಾದ್ದ ಮಾಡ್ಕೊಂಡಿರ್ತಾರೆ. ಇಪ್ಪತ್ತೊಂದು ದಿವಸದ ಸಂಸ್ಕಾರ ನಡೆಯುತ್ತೆ ಅವರಿಗೆ. ಅವರು ಕೇಶಮುಂಡನ ಮಾಡ್ಕೊಂಡ್ಬಿಡ್ತಾರೆ. ತಮ್ಮ ಹೆತ್ತ ತಾಯಿಗೆ, ತಂದೆಗೆ, ಬಂಧುಗಳಿಗೆ ಎಲ್ರಿಗೂ ಶ್ರಾದ್ದ ಮಾಡಿಬಿಡ್ತಾರೆ. ಒಂದು ವೇಳೆ ಹೆತ್ತ ತಾಯಿ ಆಗಲಿ ತಂದೆ ಆಗಲಿ ಬಂಧುಗಳು ತೀರ್ಕೊಂಡ್ರು ಅವರಿಗೆ ಮೈಲಿಗೆ ಇಲ್ಲ, ಸೂತಕ ಇರೋಲ್ಲ. ಯಾಕೆಂದರೆ ಘಟಶ್ರಾದ್ದ ಮಾಡಿಬಿಟ್ಟು ಅವರಿಂದ ದೂರ ಆಗಿಬಿಟ್ಟಿರ್ತಾರೆ, ಎಲ್ಲ ಬಂಧನ ಕಳಚ್ಕೊಂಡು ಬಿಟ್ಟಿರ್ತಾರೆ. ಹಾಗೆ ಇಲ್ಲಿ ಎಲ್ಲ ನಾಗು ಸಾಧುಗಳು ಘಟಶ್ರಾದ್ದ ಮಾಡ್ಕೊಂಡ್ಬಿಟ್ಟಿರ್ತಾರೆ, ಆತ್ಮಶ್ರಾದ್ದ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಅಂದರೆ ಅವ್ರು ಇರೋದು ಒಂದೇ ಒಂದು, ಭಗವಂತನನ್ನು ಪಡ್ಕೊಳ್ಳೋವಂಥದ್ದಷ್ಟೇ. ಭಗವಂತನಿಗಾಗಿ ಬದುಕ್ತಾರೆ, ಭಗವಂತನಿಗಾಗಿ ದೀಕ್ಷೆ ತಗೊಂಡಿದ್ದಾರೆ. ಇಂಥ ಕೋಟಿ ಕೋಟಿಗಟ್ಟಲೆ ಪಡೆ ಇದೆ ಅಂತಂದರೆ ಧನ್ಯ ನಮ್ಮ ಭಾರತ. ಅದಕ್ಕೆ ಭಾರತಕ್ಕೆ ಹೆಸರನ್ನೇ ಮೃತ್ಯುಂಜಯ ಭೂಮಿ. ವಿವೇಕಾನಂದರು ಒಂದು ಮಾತು ಹೇಳೋರು, our India is directly attached to Kailas. ಕೈಲಾಸಕ್ಕೆ ಸಂಪರ್ಕ ಇರೋದಯ್ಯ ಭೂಮಿ. ಇಲ್ಲಿ ಕೂತ್ಕೊಂಡು ನಿನಗೆ ಧ್ಯಾನ ಫಲಿಸದೇ ಹೋದರೆ ಇನ್ಯಾವ ದೇಶದಲ್ಲಿ ಫಲಿಸುತ್ತೆ ಅಂತ ಎಚ್ಚರ ಮಾಡಿ ಹಾಸ್ಯ ಮಾಡಿ ಹೇಳೋರು. ಹಾಗೆ ವಿಶೇಷವಾಗಿ ಇಂಥ ಒಂದು ಕುಂಭಮೇಳ, ಏಕೆಂದರೆ ಕುಂಭಮೇಳ, ಅರ್ಧ ಕುಂಭಮೇಳ, ಮಹಾಕುಂಭಮೇಳ. ಈ ಮಹಾಕುಂಭಮೇಳ ನೂರ ನಲವತ್ತ್ನಾಲ್ಕು ವರ್ಷಕ್ಕೊಮ್ಮೆ ಬರುವಂಥದ್ದು. ಹನ್ನೆರಡರಿಂದ ಹನ್ನೆರಡು ಬಾಕ್ಸ್ ಇದ್ದರೆ ನೂರ ನಲವತ್ತ್ನಾಲ್ಕು ತೊಗೊಳ್ತೇವೆ. ಹಾಗೆ ನೂರ ನಲವತ್ತ್ನಾಲ್ಕು ವರ್ಷ ವರ್ಷಕ್ಕೊಮ್ಮೆ ಬರುವಂಥದ್ದು. ಅಂದರೆ ಇದರ ಅರ್ಥ ಏನು ಅಂದರೆ, ನಮ್ಮ ಹಿಂದಿನ ಪೀಳಿಗೆಗೂ ಸಿಕ್ಕಲಿಲ್ಲ, ನಮ್ಮ ಮುಂದಿನ ಪೀಳಿಗೆಗೂ ಸಿಗೋಲ್ಲ, ನಮಗೆ ಸಿಕ್ಕಿದೆ. ಅದರಿಂದ ನಿಜವಾಗ್ಲೂ ಅದೃಷ್ಟವಂತರು ಈ ಕುಂಭಮೇಳದಲ್ಲಿ. ಕನಿಷ್ಠ ಕೆಲವರು ಭಾಗವಹಿಸೋಕ್ಕೆ ಹೋಗೋಕ್ಕಾಗದೆ ಹೋದರೂ ಕೂಡ ಮನೆಯಲ್ಲೇ ಕೂತು ಯಾರು ಕುಂಭಮೇಳಕ್ಕೆ ಹೋಗಿ ಬಂದಿದ್ದಾರೆ ಅವ್ರಿಗೂ ನಮಸ್ಕಾರ ಮಾಡಿದ್ರೂ ಸಾಕು, ಅವರು ಮುಳುಗ್ತಿರೋದು ನೋಡಿದ್ರೂ ಸಾಕು. ಇವತ್ತೆಷ್ಟೋ ಜನ ಈ ಪ್ರಧಾನಮಂತ್ರಿಯವರು ಅವ್ರು ಮುಳುಗು ಹಾಕ್ತಿರುವಾಗ ಎಷ್ಟೋ ಜನ ಅಲ್ಲೇ ನೋಡಿ ಸಂತೋಷ ಪಟ್ಟಿದ್ದುಂಟು, ಕೈ ಮುಕ್ಕೊಂಡು ನಿಂತಿದ್ದು ಸು ಉಂಟು. ನಮ್ಮ ಶಂಕರ ವಾಹಿನಿಯಲ್ಲಿ ಅನೇಕ ಘಟನೆಗಳು ನಡೆಯುವಾಗ ಇಂಥದ್ದೆಲ್ಲ ತೋರಿಸುವಾಗ ಅಲ್ಲೇ ಕೈ ಮುಕ್ಕೊಂಡು ನಿಂತಿರ್ತಾರೆ ಜನ, ಅವರು ಟಿ ವಿ ಕೈ ಮುಗಿತಿರ್ತಾರೆ. ಆದರೆ ಅರುಸು ಅನುಸಂಧಾನ ಹೇಗಿರುತ್ತೆ ಅಂದರೆ ಆ ದೇವ್ರನ್ನೇ ನೋಡ್ತಾ ಇದ್ದೀವಿ ಅಂತ ಅನ್ಕೋತಾರೆ. ಇದು ನಿಜವಾಗ್ಲೂ ಅನುಸಂಧಾನ. ಇಂಥ ಭೂಮಿಲಿ ನಾವು ಜನಿಸಿರೋದೇ ಒಂದು ವಿಶೇಷ. ಅಂಥ ಮಹಾಕುಂಭಮೇಳದಲ್ಲಿ ನಾವೆಲ್ಲ ಬದುಕಿದ್ದೀವಿ ಅನ್ನೋದೇ ವಿಶೇಷ. ಆದರೆ ಯಾರ್ಯಾರು ಅಲ್ಲಿಗೆ ಹೋಗಿ ತಾವು ಅಲ್ಲಿ ಮುಳುಗು ಹಾಕಿ, ಆ ಗಂಗೆಯಲ್ಲಿ ಮುಳುಗು ಹಾಕಿ ಬರ್ತಾರೋ ಧನ್ಯರು, ನಿಜವಾಗ್ಲೂ ಕೂಡ ಧನ್ಯರು. ಇದು ಎಲ್ಲೋ ಕೆಲವರಿಗೆ ಸಿಗುತ್ತೆ, ಕೆಲವರಿಗೆ ಅವಕಾಶ ಸಿಕ್ಕಿದೆ, ತುಂಬ ಜನ ಹೋಗ್ತಾ ಇದ್ದಾರೆ, ಹೆಚ್ಚಿನ ವಯಸ್ಸಾದವರು ಕೂಡ ಹೋಗ್ತಾ ಇದ್ದಾರೆ. ಪ್ರಾಯಶಃ ಇಷ್ಟು ಕೋಟಿಗಟ್ಟಲೆ ಜನ ಹೋದರೂ ಕೂಡ ಏನೂ ಆಭಾಸ ಆಗದೆ ಅವರೆಲ್ಲ ಸುರಕ್ಷಿತವಾಗಿ ಅಲ್ಲಿ ಸ್ನಾನ, ಮಂಗಳ ಸ್ನಾನ ಮಾಡಿ ಬರ್ತಾ ಇದ್ದಾರೆ ಅಂತಂದರೆ ದೈವಿ ಶಕ್ತಿಯ ಒಂದು ವೈಭವ ನಾವು ನೋಡ್ಬೋದು. ಇಲ್ಲಿ ದೈವಿ ಶಕ್ತಿ ಅಡಗಿದೆ.
ಅದಕ್ಕೆ ಇದರ ಹಿಂದೆ ಇರುವಂಥ ಈ ಕುಂಭಮೇಳದ ಹಿಂದೆ ಇರುವಂಥ ದೈವಿ ಶಕ್ತಿಯನ್ನು ನಾವು ಮನಗಾಣಬೇಕು. ಹೇಗೆ ಭಗವಂತ ಅಲ್ಲಿ ಕುಂಭ, ಅಮೃತದ ಕುಂಭ ಬಂದ ಪ್ರಥಮದಲ್ಲಿ ಹಲಾಹಲ ವಿಷ ಬಂತು. ಮಥನದಲ್ಲಿ ನೋಡ್ತೀವಿ, ನಮ್ಮ ಸ್ವತಃ ರುದ್ರದೇವರು ಅವರ ಸನ್ನಿಧಾನದಲ್ಲೇ ಕೂತಿದ್ವಿ, ಮಹಾರುದ್ರದೇವರೇ ಆ ವಿಷವನ್ನು ಪಾನ ಮಾಡಿಬಿಟ್ರು. ಆಮೇಲೆ ಅಮೃತ ಬಂದಾಗ ಅಮೃತಕ್ಕಾಗಿ ಜಗಳ ಆಡ್ತಾರೆ ರಾಕ್ಷಸರು ಕಿತ್ಕೊಂಡು ಹೋಗಿ, ನಾನು ಮೊದಲು ಕುಡಿತೀನಿ, ನಾನು ಮೊದಲು ಕುಡಿತೀನಿ. ಹಾಗಾಗಿ ನಾಲ್ಕು ಹನಿ ಆ ಅಮೃತ ಬಿದ್ದಂಥ ಜಾಗದಲ್ಲಿ ಇವತ್ತು ಕುಂಭಮೇಳ ನಡೆಯುತ್ತೆ. ಇದು ಒಂದು ಸಂಕೇತ. ಇದು ಆ ಸಮಯದಲ್ಲಿ ಆ ಮುಹೂರ್ತದಲ್ಲಿ ವಿಶೇಷವಾದಂಥ ಭಗವಂತನ ಸನ್ನಿಧಾನ ಇರುತ್ತೆ. ಹಾಗಾಗಿ ನಾವು ಶೈವ ಪಂಥ ಇರ್ಬೋದು, ವೈಷ್ಣವ ಪಂಥ ಇರ್ಬೋದು, ಉದಾಸಿ ಪಂಥ ಇರ್ಬೋದು, ಎಲ್ಲವೂ ಕೂಡ ಒಂದೇ ದೇವರನ್ನು ಉಪಾಸನೆ ಮಾಡುವಂಥದ್ದು. ಭಾಗವತದಲ್ಲಿ ನಾರಾಯಣ ಒಂದು ಮಾತು ಹೇಳ್ತಾನೆ, ತ್ರಯಾಣಾಂ ಏಕಭಾವಾನಾಂ. ನಾನಾಗಲಿ, ಪರಮೇಶ್ವರ ಆಗಲಿ, ಚತುರ್ಮುಖ ಬ್ರಹ್ಮ ಆಗಲಿ, ನಾವಿರುವಂಥ ಸ್ಥಾನ ಬೇರೆ ಬೇರೆಯೇ, ಪತ್ನಿಯರು ಬೇರೆ ಬೇರೆ, ನಮ್ಮ ಶಕ್ತಿ ಬೇರೆ ಬೇರೆ, ಆದರೆ ಧರ್ಮದ ವಿಚಾರದಲ್ಲಿ ಮೂರು ಜನದ ವಿಚಾರ ಒಂದೇ ಇರುತ್ತೆ. ತ್ರಯಾಣಾಂ ಏಕಭಾವ, ನಮ್ಮ ಭಾವನೆ ಒಂದೇ ಇರುತ್ತೆ. ಪ್ರಯಾಗ ಕ್ಷೇತ್ರ, ಪ್ರಯಾಗ ಕ್ಷೇತ್ರ, ಪ್ರಯಾಗರಾಜ ಅಂತ ಎಲ್ಲ ಇಲ್ಲಿಂದ ಹೊರಡ್ತಾರೆ. ಹೊರಡುವಾಗ, ಮನೆಯಿಂದ ಹೊರಡುವಾಗಲೇ ಒಂದು ಸಂಕಲ್ಪ ಇರಬೇಕು, ನಾನು ಹೋಗ್ತಿರೋದು ಪುಣ್ಯಕ್ಷೇತ್ರಕ್ಕೆ, ತೀರ್ಥಕ್ಷೇತ್ರಕ್ಕೆ, ಬೇರೆ ಬೇರೆ ಥರ ಟೂರ್ ಹೋಗ್ತಾರಲ್ಲ ಆ ದೃಷ್ಟಿಯಿಂದಲ್ಲ. ಹಾಗಾಗಿ ಪ್ರಯಾಗ ಕ್ಷೇತ್ರಕ್ಕೆ, ಪ್ರಯಾಗರಾಜಕ್ಕೆ ಹೋಗ್ತಾ ಇರೋದೆ ತೀರ್ಥಕ್ಷೇತ್ರಕ್ಕೆ ಹೋಗ್ತಿದ್ದೀನಿ ಅಂತ ಒಂದು ಸಂಕಲ್ಪ ಮಾಡ್ಕೋಬೇಕು ಹೋಗುವಂಥ ಜನಗಳು. ಅಲ್ಲಿಗೆ ಹೋದ ಮೇಲೆ ನದಿ ತಟ್ಟಕ್ಕೆ ಹೋಗುವಾಗ ಪಾದರಕ್ಷೆಯನ್ನು ಹಾಕೋಬಾರ್ದು. ಎರಡನೇದು, ನಮ್ಮ ನಮ್ಮ ಮನೆ ದೇವ್ರನ್ನ ಅಲ್ಲಿ ಚಿಂತನೆ ಮಾಡಬೇಕು. ನದಿಯನ್ನು ಯಾವಾಗಲೂ ಮೊದಲೇ ನಾವು ಕಾಲಿಡಬಾರ್ದು. ಆಮೇಲೆ ತುಂಬ ಕಡೆ ಎಲ್ಲ ತೀರ್ಥಕ್ಷೇತ್ರಕ್ಕೂ ಅಷ್ಟೇ, ನದಿಗಳಲ್ಲಿ ಹೋಗಿ ಬಾಯಲ್ಲಿ ನೀರು ಮುಕ್ಕಳಿಸ್ಕೊಂಡು ಮುಕ್ಕಳಿಸಿ ಉಗಿಯುವಂಥದ್ದು, ನಮ್ಮ ಹಳೆಯ ಬಟ್ಟೆಗಳನ್ನು ಅಲ್ಲೇ ಕಸಗುವಂಥದ್ದು, ಎಷ್ಟೋ ಜನ ಹಲ್ಲನ್ನು ಅಲ್ಲೇ ಉಜ್ಜಿ ಅಲ್ಲಿ ಉಗಿಯುವಂಥದ್ದು, ಇದೆಲ್ಲ ನಿಷಿದ್ಧ. ಇದು ನಾವಲ್ಲಿ ಹೋಗಿರೋದು ಕೇವಲ ನಮ್ಮ ಪಾಪಗಳನ್ನು ವಿಸರ್ಜನೆ ಮಾಡೋಕ್ಕೆ, ಶರೀರದ ಕೊಳೆ ಅಲ್ಲ. ನಮ್ಮ ಮಲವನ್ನು ವಿಸರ್ಜನೆ ಮಾಡೋಕ್ಕೆ ಅಲ್ಲಿ ಹೋಗಿಲ್ಲ, ನಮ್ಮ ಪಾಪಗಳನ್ನು ತಗೊಳ್ಳೋ ಶಕ್ತಿ ಆ ನದಿಯ ಅಧಿದೇವತೆಗಿರುತ್ತೆ. ಹಾಗಾಗಿ ಅಷ್ಟೇ ಶುದ್ಧ ಮನಸ್ಸಿನಿಂದ ಅಲ್ಲಿಗೆ ಹೋಗಬೇಕು. ಮೊದಲು ನೀರನ್ನು ಸಂಪ್ರೋಕ್ಷಣೆ ಮಾಡ್ಕೋಬೇಕು, ಕೈಯಿಂದ ಸ್ಪರ್ಶ ಮಾಡಿ ಬಲಗಿಂದ ನೀರನ್ನು ಸಂಪ್ರೋಕ್ಷಣೆ ಮಾಡ್ಕೋಬೇಕು. ನಮ್ಮಲ್ಲೊಂದು ಮಂತ್ರವೇ ಹೇಳುತ್ತಾರೆ ಅದಕ್ಕಾಗಿ, ಅಪವಿತ್ರ ಪವಿತ್ರೋವ ಸರ್ವಾವಸ್ಥಾಂಗತೋಪಿವ ಯಸ್ಮರೇ ಪುಂಡರೀಕಾಕ್ಷ ಸಬಾಹ್ಯಾಭ್ಯಂತರ ಶುಚಿ. ಅದಕ್ಕೆ ನೀರನ್ನು ಸಂಪ್ರೋಕ್ಷಣೆ ಮಾಡಿಕೊಂಡು ನಾನು ಒಳಗೂ ಶುದ್ಧಿ ಆಗ್ತೀನಿ, ಹೊರಗೂ ಶುದ್ಧಿ ಆಗ್ತೀನಿ, ನಿನ್ನಲ್ಲಿ ಮಂಗಳ ಸ್ನಾನ ಮಾಡ್ತೀನಿ, ಅದರಿಂದ ನನ್ನ ಎಲ್ಲ ಪಾಪಗಳನ್ನು ಪರಿಹಾರ ಮಾಡು ಅಂಥೇಳಿ ಮೊದಲು ಪ್ರಾರ್ಥನೆ ಮಾಡ್ಕೊಳ್ಬೇಕು. ಅಲ್ಲಿ ಎಲ್ಲ ಅಧಿದೇವತೆಗಳ ಸನ್ನಿಧಾನ ಇರುತ್ತೆ. ಅದರಲ್ಲೂ ಈ ಪ್ರಯಾಗ ಕ್ಷೇತ್ರದಲ್ಲಿ ತ್ರಿವೇಣಿ ಸಂಗಮ, ನಾನು ಆಗಲೇ ಹೇಳಿದೆ, ಗಂಗೆ ಆಗಲಿ ಯಮುನೆ ಆಗಲಿ ಸರಸ್ವತಿಯ ಸಮ್ಮಿಲನ ಆ ತ್ರಿವೇಣಿ ಸಂಗಮದ ಕ್ಷೇತ್ರ ಅದು. ಮತ್ತು ಎರಡನೇದು, ಅಲ್ಲಿ ಸ್ನಾನ ಮಾಡುವಾಗ ಮುಳುಗಕ್ಕೆ ಮುಂಚೆ ಮಂತ್ರಗಳನ್ನು ಉಚ್ಚಾರಣೆ ಮಾಡಬೇಕು.
ಮಂತ್ರಗಳನ್ನ ಉಚ್ಚಾರಣೆ ಮಾಡಿಕೊಂಡು ಸೂರ್ಯಾಭಿಮುಖವಾಗಿ ಮುಳುಗಬೇಕು. ಸೂರ್ಯನ ನೋಡ್ತಾ ನೋಡ್ತಾ ಸೂರ್ಯಾಭಿಮುಖವಾಗಿ ಮುಳುಗಬೇಕು. ಮುಳುಗದ ಮೇಲೆ ಜಲವನ್ನು ಕೈಯಲ್ಲಿ ತೊಳ್ಕೊಂಡು ಸೂರ್ಯನಿಗೆ ತರ್ಪಣ ಕೊಡಬೇಕು, ಅರ್ಘ್ಯ ಕೊಡಬೇಕು, ಸೂರ್ಯನಿಗೆ ಅರ್ಘ್ಯ ಕೊಡಬೇಕು. ಇನ್ನೂ ಒಂದು, ಅನೇಕರಿಗೆ ತಮ್ಮ ಪಿತೃ ಪಿತಾಮಹ ಪ್ರಪಿತಾಮಹ, ತಂದೆ ತಾತ ಮುತ್ತಾತನ್ನು ಸ್ಮರಣೆ ಮಾಡಿಕೊಂಡು ಅಲ್ಲಿ ಜಲತರ್ಪಣ ಕೊಡಬಹುದು. ಜಲತರ್ಪಣ ಕೊಡಬೇಕು ಶ್ರೇಷ್ಠವಾದಲ್ಲಿ. ನಮ್ಮ ಪುರಂದರದಾಸರೇ ಒಂದು ಮಾತು ಹೇಳ್ತಾರೆ, ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ವರವ ಪಡೆದವರಂತೆ ಕಾಣಿರೋ. ಅಪ್ಪ, ಅಲ್ಲಿರೋ ನೀರನ್ನು ತಗೊಂಡು ಅಲ್ಲೇ ಚೆಲ್ಲು, ನಿಂಗೆ ಪುಣ್ಯ ಬರುತ್ತೆ. ನೀನು ಅನುಸಂಧಾನ ಇರಬೇಕು. ಸೂರ್ಯನಿಗೆ ಅರ್ಘ್ಯ ಕೊಡ್ತಾ ಇದ್ದೀನಿ ಆ ಮಹಾನ್ ಭಾವನೆಗೆ. ಯಾಕೆಂದರೆ ಸೂರ್ಯ ಲೋಕಸಾಕ್ಷಿಣೇ, ನಾರಾಯಣನ ದಿವ್ಯ ಸ್ವರೂಪ ಸೂರ್ಯ. ಚಕ್ಷೋ ಸೂರ್ಯೋ ಅಜಾಯತ, ಭಗವಂತನ ಕಣ್ಣಿನಿಂದ ಸೂರ್ಯದೇವ ಪ್ರಕಟ ಆದಂಥ ವೇದ ಉಲ್ಲೇಖ ಮಾಡುತ್ತೆ. ಹಾಗೆ ಸೂರ್ಯನಾರಾಯಣನ ಪ್ರತಿನಿಧಿಯಾಗಿ ನಿಂತ್ಕೊಂಡು, ಅಂದರೆ ಅವನ ಪ್ರತೀಕವಾಗಿ ನಿಂತ್ಕೊಂಡು, ಸೂರ್ಯನಿಗೆ ಅಭಿಮುಖವಾಗಿ ನಿಂತ್ಕೊಂಡು ನಾವು ಮುಳುಗು ಹಾಕಬೇಕು. ಎಷ್ಟು ಸಲ ಮುಳುಗುತ್ತೀವೋ ಒಂದೊಂದು ಸಲ ಮುಳುಗಿದಾಗಲೂ ಕೂಡ ನಮ್ಮ ಪಾಪ ಕ್ಷಯ ಆಗ್ತಾ ಹೋಗುತ್ತೆ. ಅದಾದಮೇಲೆ ಸಂಕಲ್ಪ ಆದಮೇಲೆ ಈಚೆ ಬಂದು ಯಾರ್ಯಾರಿಗೆ ಅವರವರ ಒಂದು ದಿವ್ಯ ಮಂತ್ರ, ಯಾರಿಗೆ ಬ್ರಹ್ಮೋಪದೇಶ ಆಗಿದೆ ಗಾಯತ್ರಿ ಮಂತ್ರವನ್ನು ಜಪಿಸಬೇಕು. ಅಥವಾ ಕೆಲವರಿಗೆ ದೀಕ್ಷಾ ಮಂತ್ರಗಳಿರುತ್ತೆ, ಗುರು ಮಂತ್ರ ಜಪ ಇರುತ್ತೆ ಅವರಿಗೆ. ಆ ದೀಕ್ಷಾ ಮಂತ್ರ ಎಷ್ಟು ಸಾಧ್ಯವೋ ಆ ತಟದಲ್ಲಿ ಉಪಾಸನೆ ತುಂಬ ಹೆಚ್ಚು ಬಲ ಕೊಡುತ್ತೆ, ಅದು ಹೆಚ್ಚು ಶಕ್ತಿಯನ್ನು ಕೊಡುತ್ತೆ. ಆ ದೀಕ್ಷಾ ಮಂತ್ರವನ್ನು ಉಚ್ಚಾರಣೆ ಮಾಡಬೇಕು. ತಕ್ಷಣ ಆಹಾರ ತಿನ್ಬಿಡಬಾರ್ದು. ಎಷ್ಟು ಧ್ಯಾನಸ್ಥರಾಗ್ತೀವೋ ಅಷ್ಟಷ್ಟು ಪುಣ್ಯ ನಮಗೆ ಬರುತ್ತೆ. ತತ್ರಾಪಿ ಎಲ್ಲದಕ್ಕೂ ಮುಖ್ಯವಾಗಿ ಅಲ್ಲಿ ನಮ್ಮ ಮನೆ ದೇವರನ್ನ, ಕುಲದೇವತೆಯನ್ನು ಉಪಾಸನೆ ಮಾಡಬೇಕು. ಅಲ್ಲಿಂದಲೇ ಅದ್ರ ಮುಖಾಂತರ ಯಾರ್ಯಾರಿಗೆ ತಂದೆ ತಾಯಿ ಇರೋಲ್ಲ, ಮಾತಾಪಿತೃ ಇರೋಲ್ಲ, ತಂದೆ ತಾಯಿನ ಸ್ಮರಣೆ ಮಾಡಿಕೊಂಡು ಅಲ್ಲಿ ಜಲತರ್ಪಣವನ್ನು ಮಾಡಬೇಕು. ಅವಕಾಶ ಇದ್ದರೆ, ಅಲ್ಲಿ ಅನುಕೂಲ ಇದ್ದವರು ತಿಲತರ್ಪಣ ಕೂಡ ಮಾಡಬಹುದು. ಎಷ್ಟೋ ಜನ ಶ್ರಾದ್ದಾದಿಗಳು ಕೂಡ ಮಾಡ್ತಾರೆ, ಅದಕ್ಕೆಲ್ಲ ವ್ಯವಸ್ಥೆ ಇದೆ. ಈಗ ಸ್ವಲ್ಪ ಕಷ್ಟ ಇದೆ ಅಂತ ಹೇಳ್ತಾರೆ, ಅಲ್ಲಿ ಬಾಳೆಹಣ್ಣು ಸಿಗೋಲ್ಲ, ಅನೇಕ ವಸ್ತುಗಳೇ ಸಿಗೋಲ್ಲ, ತುಂಬ ಇಕ್ಕಟ್ಟು ಜಾಸ್ತಿ ಆಗಿಬಿಟ್ಟಿದೆ, ಜನಸಂದಣಿ ಜಾಸ್ತಿ ಆಗಿದೆ ಅಂತ ಅವರವರ ಅನುಕೂಲವಾಗಿ ನೋಡಿಕೊಂಡು ತಮಗೆ ಆ ಶಕ್ತಿ ಇದರ ಮಂತ್ರ ಹೇಳ್ಕೊಂಡು ತಿಲತರ್ಪಣವನ್ನು ಮಾಡಬಹುದು. ಒಟ್ಟಿನಲ್ಲಿ ಆ ಕ್ಷೇತ್ರದಲ್ಲಿ ಪಿತೃದೇವತೆಗಳನ್ನ ಯಾರ್ಯಾರು ನೆನೆಸ್ಕೋತಿರೋ, ತ ನಿಮ್ಮ ಮನೆ ದೇವರನ್ನ ಯಾರ್ಯಾರು ನಾವು ನೆನೆಸ್ಕೋತೀವೋ ಎಲ್ರಿಗೂ ವಿಶೇಷ ಅನುಗ್ರಹ. ಮಹಾ ಸನ್ನಿಧಾನ ನಮ್ಮ ದೃಷ್ಟಿಯಿಂದ ಅದೊಂದು ಸ್ವರ್ಗಲೋಕವೇ, ಸ್ವರ್ಗದ ಸನ್ನಿಧಾನವೇ. ತ್ರಿಮೂರ್ತಿಗಳೇ ತ್ರಿಮೂರ್ತಿಗಳ ಚಿರಂಜೀವಿಗಳೆಲ್ಲ ಬಂದು ಸ್ನಾನ ಮಾಡ್ತಾರೆ ಅಂದರೆ ನಾವು ಊಹೆ ಕೂಡ ಮಾಡೋಕ್ಕಾಗಲ್ಲ. ಮೊನ್ನೆ ಒಬ್ಬರು ಸಂತರು ಹೇಳ್ತಾಯಿದ್ರು, ಇಲ್ಲಿ ಸ್ವತಃ ಚಿರಂಜೀವಿಗಳು ಬಂದು ಸ್ನಾನ ಮಾಡ್ತಾರೆ ನೋಡಿ. ಅಶ್ವತ್ಥಾಮ ಬಲಿರ್ವ್ಯಾಸೋ ಹನುಮಾಂಚ ವಿಭೀಷಣ ಕೃಪಃ ಪರಶುರಾಮಶ್ಚ ಸಪ್ತೈತೆ ಚಿರಜೀವಿನಃ ಸಪ್ತೈತಾನ್ ಸಂಸ್ಮರೇ ನಿತ್ಯಂ ಮಾರ್ಕಂಡೇಯ ಮಥಾಷ್ಟಮಂ ಜೀವೇದ್ವರ್ಷಶತಂ ಸಾಗ್ರಂ ಅಪಮೃತ್ಯು ವಿವರ್ಜಿತಃ.
ಯಾರು ಅಪಮೃತ್ಯುವನ್ನು ಗೆದ್ದಿದ್ದಾರೋ ಚಿರಂಜೀವಿಗಳು ಅವರೆಲ್ಲ ಬಂದು ಇಲ್ಲಿ ಸ್ನಾನ ಮಾಡ್ತಾರೆ ಆ ಕುಂಭಮೇಳದಲ್ಲಿ. ಅಂಥ ಮಹಾಕುಂಭ ಇದು, ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ಬರೋ ಇಂಥ ಅವಕಾಶ ಅವರೂ ತಪ್ಪಿಸ್ಕೊಳ್ಳಲ್ಲ, ಒಂದು ಕುಂಭದಲ್ಲಿ ಸ್ನಾನ ಮಾಡ್ತಾರೆ ಅಂತ ಒಬ್ಬರು ಸಂತರು ಟಿ ವಿಲಿ ಹೇಳ್ತಾ ಇದ್ದರು. ನಿಜವಾಗ್ಲೂ ಎಷ್ಟು ಆನಂದ ಆಗುತ್ತೆ ಅಂಥವ್ರ ಜೊತೆ ನಾವು ಮುಳುಗು ಹಾಕ್ತೀವಲ್ಲ, ದೇವಾನು ದೇವತೆಗಳು ಬಂದು ಅಪರೋಕ್ಷ ರೂಪದಲ್ಲಿ ಅಲ್ಲಿ ಮುಳುಗು ಹಾಕ್ತಾರೆ. ಆ ಮುಳುಗಿ ತಮ್ಮ ಪಾಪವನ್ನು ಕಳ್ಕೋತಾರೆ. ಪಾಪ ಕಳ್ಕೋತಾರೆ ಅನ್ನೋದಕ್ಕಿಂತ ಮುಖ್ಯವಾಗಿ ಪುಣ್ಯ ಸಂಗ್ರಹ ಆಗುತ್ತೆ, ದೇವತೆಗಳ ಅನುಗ್ರಹ ಆಗುತ್ತೆ, ಸದೃಢ ಆರೋಗ್ಯ ಪ್ರಾಪ್ತಿಯಾಗುತ್ತೆ, ಸದೃಢ ಆರೋಗ್ಯ ಆರೋಗ್ಯ ಪ್ರಾಪ್ತಿಯಾಗಿ ದೀರ್ಘಾಯುಸ್ ಪ್ರಾಪ್ತಿಯಾಗುತ್ತೆ. ಈ ದೃಷ್ಟಿಯಿಂದ ನಾವು ಅಂಥ ಕಡೆ ಹೋಗಬೇಕು. ಅಪರೂಪವಾಗಿ ಸಿಗುವಂಥ ಅವಕಾಶವನ್ನು ಎಲ್ಲರೂ ಸದುಪಯೋಗ ಮಾಡ್ಕೋಬೇಕು. ಮತ್ತು ಹೋಗೋ ಹೋಗಿ ವಾಪಸ್ ಬರೋವರೆಗೂ ನಮ್ಮಲ್ಲಿ ಅನುಸಂಧಾನ ಚೆನ್ನಾಗಿರಬೇಕು. ಆ ಕ್ಷೇತ್ರದಲ್ಲಿ ಕೋಪಿಸ್ಕೊಳ್ಳೋದು, ಆ ಕ್ಷೇತ್ರದಲ್ಲಿ ಸುಳ್ಳು ಹೇಳೋದು, ಆ ಕ್ಷೇತ್ರದಲ್ಲೇ ಏನಾದರೂ ಮೋಸ ಮಾಡೋದು ಎಂದೂ ಮಾಡೋಕ್ಕೆ ಹೋಗಬಾರ್ದು. ನದ್ರಕ್ಕೆ ದ್ರೋಹ ಬಗೆಯೋಕ್ಕೆ ಹೋಗಬಾರ್ದು. ದದ್ಯಾತ್, ಏನು ಸಹ ಆಗುತ್ತೋ ಅದು ದಾನ ಮಾಡಬೇಕಂತೆ. ಸತ್ಯಂ ಚೈವ ಪರಂ ವದೇತ್, ಅಲ್ಲಿ ಮಾತಾಡುವಾಗ ಸತ್ಯ ಮಾತಾಡಬೇಕಂತ ನೋಡಿ. ಇದು ಮೂರು ವ್ರತ ಪಾಲಿಸ್ಬೇಕು ಅಂತಾರೆ. ನದೃಹ್ಯೇತ್ ಅಂದರೆ ಇನ್ನೊಬ್ರಿಗೆ ದ್ರೋಹ ಮಾಡಬೇಡ, ಇನ್ನೊಬ್ಬರು ವಸ್ತುನ ಕಸ್ಕೋಬೇಡ, ಅಲ್ಲಿ ಯಾವುದೋ ಕಳ್ಳತನ ಮಾಡೋಕ್ಕೆ ಹೋಗಬೇಡ, ಅಲ್ಲಿ ಯಾವುದಾದೋ ವಸ್ತು ತೊಗೊಂಬಿಡೋಕೆ ಹೋಗಬೇಡ. ನದೃಹ್ಯೇತ್. ದದ್ಯಾತ್, ಏನು ನಿನ್ನ ಯೋಗ್ಯತೆ ಇದೆಯೋ ದಾನ ಮಾಡೋದು ಅಭ್ಯಾಸ ಇಟ್ಟು, ಏನಾಗುತ್ತೋ ಅದು ಮಾಡು, ಸಿಕ್ಕದೋ ಕೊಡೋ ಸತ್ಪಾತ್ರರಿಗೆ ದಾನ ಮಾಡು. ಸತ್ಯಂ ಚೈವ ಪರಂ ವದೇತ್, ಅಲ್ಲಿ ಮಾತಾಡುವಾಗ ಸತ್ಯದ ವಚನಗಳು ಮಾಡು, ಸುಳ್ಳು ಹೇಳಬೇಡ ಅನ್ನುವಂಥ ಮೂರು ಸೂತ್ರವನ್ನು ನಮ್ಮ ಪುರಾಣದಲ್ಲಿ ಉಲ್ಲೇಖ ಮಾಡ್ತಾರೆ ಮಹಾಭಾರತದಲ್ಲಿ. ಹಾಗೆ ಧನ್ಯರು ನಾವೆಲ್ಲ, ಭಾರತದಲ್ಲಿ ಹುಟ್ಟಿರೋರೇ ದೇವತೆಗಳು ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ಅವಕಾಶವನ್ನು ನಾವೆಲ್ಲ ಸದುಪಯೋಗ ಮಾಡ್ಕೊಳ್ಳೋಣ. ಈ ವಾಹಿನಿ ಮುಖಾಂತರ ಕೆಲವಾರು ವಿಚಾರಗಳು ನಿಮಗೆ ಲಭ್ಯ ಆಗ್ತಿದೆ. ಕಿಂಚಿತ್ ನಮಗೆ ಗೊತ್ತಿರುವಂಥ ಕೆಲವು ವಿಚಾರನ ಇಲ್ಲಿ ಹಂಚ್ಕೊಂಡಿದ್ದೀವಿ ವಾಹಿನಿಯಲ್ಲಿ. ನೀವೆಲ್ಲ ಶಂಕರ ವಾಹಿನಿಗೆ ನಾವು ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತೇವೆ. ಶ್ರೀ ಕೃಷ್ಣಾರ್ಪಣ ಮಸ್ತು.